ನಮ್ ಗಿಡದಲ್ಲೂ ಕೂಡ ರಾಶಿ ರಾಶಿ ಹೂ ಆಗ್ಬೇಕು, ಬಂದಿರುವಂತ ಹೊಸ ಚಿಗುರಲ್ಲಿ ಎಲ್ಲದರಲ್ಲೂ ಮೊಗ್ಗು ಕೂರ್ಬೇಕು ಅಂತ ಎಲ್ರಿಗೂ ಕೂಡ ಆಸೆ ಇರುತ್ತೆ. ನಾವೇನ್ ಮಾಡ್ತೀವಿ, ಫರ್ಟಿಲೈಸರ್ ಅಂಗಡಿ ಹೋಗ್ತೀವಿ, ಕೆಮಿಕಲ್ ಫರ್ಟಿಲೈಸರ್ ನ ತರ್ತೀವಿ, ಗಿಡಗಳಿಗೆ ಹಾಕ್ತಿವಿ. ಇದ್ರಿಂದ ನಮ್ ಗಿಡಗಳು ತುಂಬಾ ತುಂಬಾ ಹೂ ಬಿಡೋದಿಕ್ಕೆ ಶುರು ಆಗತ್ತೆ. ಜೊತೆಗೆ ಗಿಡಗಳಿಗೆ ಹಾನಿ ಕೂಡ ಆಗತ್ತೆ. ಯಾಕಂದ್ರೆ ಈ ಕೆಮಿಕಲ್ ಫರ್ಟಿಲೈಸರ್ ನ ನಾವು ಗಿಡಗಳಿಗೆ ಬಳಸೋದ್ರಿಂದ ಗಿಡಗಳ ಲೈಫ್ ಕೂಡ ಕಮ್ಮಿ ಆಗತ್ತೆ, ಬೇಗ ಸತ್ತೋಗುವಂತಹ ಚಾನ್ಸಸ್ ತುಂಬಾನೇ ಇದೆ. ಅದಕ್ಕೋಸ್ಕರ ಎಲ್ರು ಕೂಡ ನಾನು ಒಂದೇ ಒಂದು ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂದ್ರೆ ಕೆಮಿಕಲ್ ಫರ್ಟಿಲೈಸರ್ ನ ಆದಷ್ಟು ಅವಾಯ್ಡ್ ಮಾಡ್ರಿ ಅನ್ಕೊಂಡು. ಈ ಕೆಮಿಕಲ್ ಫರ್ಟಿಲೈಸರ್ ಗಿಂತ ಸ್ಟ್ರಾಂಗ್ ಆಗಿ ತುಂಬಾನೇ ಚೆನ್ನಾಗಿ ಒಂದು ರಿಸಲ್ಟ್ ಕೊಡುವಂತ ಒಂದು ಫರ್ಟಿಲೈಸರ್ ನ ಇವತ್ತಿನ ದಿನದಲ್ಲಿ ನಾನು ಹೇಳ್ಕೊಡ್ತೀನಿ. ಇವಾಗ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಏನು ಈ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಎಲೆಗಳು ಅಥವಾ ಹೂಗಳು ಸಣ್ಣ ಸಣ್ಣದಾಗಿ ಇವಾಗ ಹೂಗಳು ಕೂಡ ಆಗೋದಿಕ್ಕೆ ಶುರು ಆಗಿದೆಯೋ, ಇದು ಯಾವ ಪರಿಸ್ಥಿತಿಗೆ ಹೋಗಿ ತಲುಪಿತ್ತು ಅಂದ್ರೆ ನನ್ನ ಹತ್ರ ಇರುವಂತ ಗಿಡ ಈ ರೀತಿ ಆಗಿತ್ತು. ಈ ರೀತಿ ಅಂದ್ರೆ ಈ ರೀತಿ ಇದ್ರಲ್ಲಿ ಈ ಗಿಡದಲ್ಲಿ ಸ್ವಲ್ಪ ಎಲೆನಾದ್ರೂ ಇದೆ, ಆದ್ರೆ ನನ್ನ ಹತ್ರ ಈ ಫರ್ಟಿಲೈಸರ್ ನ ಬಳಸೋಕು ಮುಂಚೆ ನನ್ನ ಹತ್ರ ಇದೆಯಲ್ಲ ಈ ಗಿಡಗಳು ಈ ಪರಿಸ್ಥಿತಿನಲ್ಲಿ ಕೂಡ ಇರ್ಲಿಲ್ಲ. ಪೂರ್ತಿ ಎಲೆಗಳೆಲ್ಲ ಉದ್ರು ಹೋಗಿ ಆ ಗಿಡದ ಕಾಂಡ ಕೂಡ ಬದುಕುತ್ತೋ ಸಾಯುತ್ತೋ ಅನ್ನೋ ಪರಿಸ್ಥಿತಿಗೆ ಹೋಗಿ ತಲುಪಿತ್ತು. ನಾನು ಯಾವಾಗ ಈ ಫರ್ಟಿಲೈಸರ್ ನ ಯೂಸ್ ಮಾಡ್ದೆ ಈ ಗಿಡಗಳಿಗೆ, ತುಂಬಾನೇ ಚೆನ್ನಾಗಿರುವಂತ ಒಂದು ರಿಸಲ್ಟ್ ನನಗೆ ಬಂದಿದೆ. ಇದು ಮಾಡೋದ್ ಕೂಡ ತುಂಬಾನೇ ಸುಲಭ. ಹಾಗೆ ನಾವು ಇದನ್ನ ಕೂಡ ನಾವು ಕಿಚನ್ ವೇಸ್ಟ್ ಅಂತ ಬಿಸಾಕುವಂತ ಒಂದು ವಸ್ತುನೇ ಆಗಿರುತ್ತೆ. ನಾವು ಕಿಚನ್ ನಲ್ಲಿ ವೇಸ್ಟ್ ಅಂತ ಯಾವ್ದು ಬಿಸಾಕ್ತಿವಿ ಅದ್ ಖಂಡಿತವಾಗ್ಲೂ ವೇಸ್ಟ್ ಅಂತೂ ಖಂಡಿತ ಅಂದ್ರೆ ಖಂಡಿತವಾಗ್ಲೂ ಅಲ್ಲ. ಯಾಕಂದ್ರೆ ಇದು ನಮ್ ಗಿಡಗಳಿಗೆ ಒಂಥರ ಎನರ್ಜಿ ಬೂಸ್ಟರ್ ಆಗಿ ಕೆಲಸ ಮಾಡುತ್ತೆ. ಮತ್ ಇನ್ನೊಂದು ವಿಷಯ ಹೇಳ್ಬೇಕು ಅಂದ್ರೆ, ಇವಾಗ ಗಾರ್ಡನ್ ಮಾಡ್ತೀವಿ ಅಂದ್ರೆ ಸಾಧಾರಣಕ್ಕೆ ಎಲ್ರಿಗೂ ಕೂಡ ಗಾರ್ಡನ್ ಮಾಡೋದಕ್ಕೆ ಆಗೋದಿಲ್ಲ. ಗಾರ್ಡನ್ ಅಲ್ಲಿ ನಮ್ಗೆ ಸಾಕಷ್ಟು ಅನುಭವಗಳು ಬೇಕಾಗತ್ತೆ. ಅನುಭವ ಇಲ್ಲ ಅಂದ್ರೂ ಕೂಡ ನಾವು ಅದನ್ನ ಮಾಡ್ತಾ ಮಾಡ್ತಾ ಅನುಭವಗಳು ನಮಗೆ ತಾನಾಗೆ ತಾನೇ ಬರುತ್ತೆ. ಇವಾಗ ಇಲ್ಲಿ ಏನ್ ನೋಡ್ತಾ ಇದ್ದೀರಾ ಒಂದು ಕಳೋಂಚ ಗಿಡನ ನೀವು, ನಾ ಇದನ್ನ ಸಾಕಷ್ಟು ಸಲ ತಂದು ನಮ್ಮ ಗಾರ್ಡನ್ ಅಲ್ಲಿ ಹಾಕೊಂಡಿದ್ದೀನಿ. ಪ್ರತಿ ವರ್ಷ ನಂಗೆ ಪ್ರತಿ ವರ್ಷನೂ ನಾನು ಮಳೆಗಾಲ ಶುರು ಆದ ತಕ್ಷಣ ಕಳೋಂಚ ಗಿಡನ ತರದು ನಟ್ಕೊಳ್ಳೋದು ತರದು ನಟ್ಕೊಳ್ಳೋದು ಏನ್ ಮಾಡುದು ಸತ್ತೋಗ್ತಾ ಇರ್ತಿತ್ತು. ಆದ್ರೆ ಇದಕ್ಕೆ ಈ ಸಲ ಎಕ್ಸ್ಟ್ರಾ ಕೇರ್ ತಗೊಂಡು ಅದ್ರ ಬಗ್ಗೆ ತಿಳ್ಕೊಂಡು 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 ಈ ಸಲ ಅಂತೂ ಇಂತೂ ಈ ಸಲ ನಾನು ಉಳ್ಸ್ಕೊಳ್ಳೇಬೇಕು ಅಂತ ಪಣ ತೊಟ್ಟು ಅಂತ ಹೇಳ್ತಾರಲ್ಲ, ಆ ರೀತಿನಲ್ಲಿ ಇದನ್ನ ಉಳ್ಸ್ಕೊಂಡಿದ್ದೀನಿ. ಸತ್ತು ಹೋಗ್ತಾ ಇದೆ ಸತ್ತು ಹೋಗ್ತಾ ಇದೆ ಅನ್ನೋ ಅಷ್ಟೊತ್ತಿಗೆ ಜೀವ ಬಂದಿರುವಂತಹ ಗಿಡಗಳು ಕೂಡ ಇದೆ. ಈಗ ಕೆಲವೊಂದಿಷ್ಟರಲ್ಲಿ ಮೊಗ್ಗುಗಳು ಕೂಡ ಕೂತಿದೆ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ಹೂಗಳು ಕೂಡ ಅರಳೋದಿಕ್ಕೆ ಶುರು ಆಗಿದೆ. ನಾವ್ ಯಾವ್ದಾದ್ರು ಒಂದ್ ಗಿಡ ಬೆಳೆಸ್ತೀವಿ ಅಂದ ತಕ್ಷಣ ಹೋಗಿದ್ವಿ ನಟ್ವಿ ಬಂದ್ವಿ ಅಂದ್ರೆ ಸಾಕಾಗೋದಿಲ್ಲ. ಅದಕ್ಕೆ ಸನ್ರೈಸು ವಾಟರಿಂಗು ಯಾವ ರೀತಿ ಬೆಳೆಸ್ಬೇಕು ಎ ಟು ಝೆಡ್ ಕೂಡ ನಮಗೆ ಗೊತ್ತಿರ್ಬೇಕಾಗತ್ತೆ. ನಾನ್ ಇವಾಗ ತೋರಿಸ್ತಿದ್ದೀನಲ್ಲ, ಈ ಫರ್ಟಿಲೈಸರ್ ನ ಹಾಕಿದ್ರ ಮೇಲೆ ನನ್ನ ಹತ್ರ ಈ ರೀತಿ ಆಗಿರುವಂತ ಇವಾಗ ಮುಂದ್ ಬರ್ತಾ ಇದೆ ನೋಡಿ, ಈ ರೀತಿ ಆಗಿರುವಂತ ಗಿಡ ಕೂಡ ನನ್ನ ಹತ್ರ ತುಂಬಾನೇ ಚೆನ್ನಾಗಿ ಬೆಳೆದಿದೆ ಆ ಫರ್ಟಿಲೈಸರ್ ಹಾಕಿದ್ರ ಮೇಲೆ. ಈ ಗಿಡದಲ್ಲಂತೂ ಎಲೆ ಕೂಡ ಇರ್ಲಿಲ್ಲ. ಆ ರೀತಿಯಾಗಿರುವಂತಹ ಗಿಡ ಕೂಡ ಇವಾಗ ಚೇತರಿಸ್ಕೊಳ್ಳೋದಕ್ಕೆ ಶುರು ಆಗಿದೆ. ಬನ್ನಿ ಹಾಗಿದ್ರೆ ಆ ಫರ್ಟಿಲೈಸರ್ ಯಾವ್ದು ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನ್ ಹಾಕೋ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದ್ಲಿಗೆ ಬರುತ್ತೆ. ಅವಾಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೀವೇ ಮೊದ್ಲಿಗೆ ನೋಡ್ಬೋದು. ಈ ರೀತಿಯಾದಂತ ಫರ್ಟಿಲೈಸರ್ ವಿಡಿಯೋ ಆಗಿರ್ಬೋದು, ಗಾರ್ಡನ್ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ, ನಿಮ್ಗೂ ಕೂಡ ಯೂಸ್ಫುಲ್ ಆಗ್ಬೋದು. ವಿಡಿಯೋ ಇಷ್ಟ ಆದ್ರೆ ಇದನ್ನ ಹೆಚ್ಚಿನ ಜನಕ್ಕೆ ಶೇರ್ ಮಾಡ್ರಿ. ಹಾಗೆ ವಿಡಿಯೋಗೆ ಒಂದೇ ಒಂದು ನನಗೋಸ್ಕರನಾದ್ರೂ ಪ್ಲೀಸ್ ಲೈಕ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಯಾಕಂದ್ರೆ ಸಾಕಷ್ಟು ಕಷ್ಟಪಟ್ಟು ವಿಡಿಯೋನ ಮಾಡಿರ್ತೀನಿ, ಎಡಿಟ್ ನ ಮಾಡಿರ್ತೀನಿ. ಹಾಗೆ ನಿಮ್ಗೂ ಕೂಡ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ ಅಂತ ನನಗೆ ನೀವು ಲೈಕ್ ಮಾಡೋ ಮುಖಾಂತರ ಅಥವಾ ಕಮೆಂಟ್ ಮಾಡೋ ಮುಖಾಂತರ ನನಗೂ ಕೂಡ ತಿಳಿದು ಬರುತ್ತೆ. ನಿಮಗೆ ಗಾರ್ಡನ್ ಬಗ್ಗೆ ಯಾವುದೇ ರೀತಿಯಾದಂತ ಡೌಟ್ ಇದ್ರೂ ಕೂಡ ನಾನು ನಿಮಗೆ ಕಮೆಂಟ್ ಮುಖಾಂತರ ಉತ್ತರ ಕೊಡ್ತೀನಿ. ಕೆಲವೊಬ್ಬೊಬ್ರು ನನಗೆ ಆ ಗಿಡದ ಬಗ್ಗೆ ವಿಡಿಯೋ ಮಾಡಿ ಮೇಡಮ್, ಈ ಗಿಡದ ಬಗ್ಗೆ ವಿಡಿಯೋ ಮಾಡಿ ಮೇಡಮ್ ಅಂತ ಸಜೆಷನ್ ಮಾಡ್ತಾ ಇರ್ತೀರಾ. ತುಂಬಾ thanks, ಇದೇ ರೀತಿ ಸಜೆಷನ್ ಮಾಡ್ರಿ. ಆದರೆ ನನ್ನ ಹತ್ರ ಕೆಲವೊಂದ್ಸಲ ಕೆಲವೊಂದು ರೀತಿಯ ಗಿಡಗಳು ಇಲ್ದಾಗ ನನ್ಗೆ ಅದ್ರ ವಿಡಿಯೋ ಮಾಡೋದಿಕ್ಕೆ ಆಗೋದಿಲ್ಲ. ಅಕಸ್ಮಾತ್ ನೀವು ಕೆಲವೊಂದಿಷ್ಟು ಗಿಡದ ಸಜೆಷನ್ ಕೊಟ್ಟು ಆ ಗಿಡದ ವಿಡಿಯೋ ಮಾಡದೇ ಇದ್ರೆ ದಯವಿಟ್ಟು ನನ್ನನ್ನ ಬೈಕೊಂಬೇಡಿ. ಏಕೆಂದ್ರೆ ಆ ಗಿಡ ನನ್ನ ಹತ್ರ ಇಲ್ದೇ ಇರ್ಬೇಕಾದ್ರೆ ನಾನು ವಿಡಿಯೋ ಮಾಡೋದಿಕ್ಕೆ ಆಗೋದಿಲ್ಲ ಅಲ್ವಾ. ಆ ಗಿಡ ನನ್ನ ಗಾರ್ಡನ್ ಅಲ್ಲಿ ಆಡ್ ಆದಾಗ ನಾನು ಖಂಡಿತವಾಗ್ಲೂ ನಿಮ್ ಜೊತೆಗೆ ಶೇರ್ ಮಾಡೋ ಪ್ರಯತ್ನನ ಪಡ್ತೀನಿ. ಸರಿ, ಇವತ್ತಿನ ಫರ್ಟಿಲೈಸರ್ ಏನು ಅಂತ ನೋಡೋಣ. ಇವತ್ತಿನ ಫರ್ಟಿಲೈಸರ್ ಬಂದು banana peel fertilizer. ಇದನ್ನ ನಾವು ಯಾವ ರೀತಿಯಾಗಿ ಬಳಸ್ಬೇಕು, ಎಷ್ಟ್ ದಿನಕ್ಕೊಂದ್ಸಲ ಬಳಸ್ಬೇಕು ಎಲ್ಲ ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗಿದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡ್ರಿ. ನಾನಿಲ್ಲಿ ಒಂದು ಕಂಟೈನರ್ನ ತಗೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ಬಾಳೆಹಣ್ಣಿನ ಸಿಪ್ಪೆ, ಹಾಗೆ ಕರಿ ಕರಿ ಆಗಿರೋಂತಂದ್ರೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿರತ್ತಲ್ಲ ಆ ಬಾಳೆಹಣ್ಣನ್ನ ಅದೆಲ್ಲದನ್ನು ಕೂಡ ಒಂದು ಬಾಟಲ್ ನಲ್ಲಿ ಹಾಕಿ ಅದಕ್ಕೆ ಫುಲ್ ಮುಳುಗುವಷ್ಟು ನೀರನ್ನ ಹಾಕಿಟ್ಟಿದ್ದೆ. ನಿಮಗೆ ಇಷ್ಟೆಲ್ಲ ಬಾಳೆಹಣ್ಣಿನ ಸಿಪ್ಪೆ ಸಿಗೋದಿಲ್ಲ ಅಂತಾದ್ರೆ ಜಸ್ಟ್ ಎರಡೇ ಎರಡು ಬಾಳೆಹಣ್ಣಿನ ಸಿಪ್ಪೆ ಇದ್ರೂ ಕೂಡ ಸಾಕು. ಎರಡೇ ಎರಡು ಬಾಳೆಹಣ್ಣಿನ ಸಿಪ್ಪೆನ ನೀವು ಒಂದ್ ಲೀಟರ್ ನೀರ್ನಲ್ಲಿ ನೆನ್ಸ್ಬಿಟ್ಟು ರಾತ್ರಿ ಪೂರಾ ಇಡ್ರಿ. ಅಂದ್ರೆ ಇವಾಗ ಇವತ್ತಿನ ದಿನ ರಾತ್ರಿ ನೆನ್ಸಿದ್ರೆ ನಾಳೆ ರಾತ್ರಿ ಬಿಟ್ಟು ನಾಡಿದ್ದು, ಅಂದ್ರೆ ಫುಲ್ ಕಂಪ್ಲೀಟ್ಲಿ ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆ ನೆನ್ಸಿದ್ರು ಕೂಡ ನಿಮ್ ಫರ್ಟಿಲೈಸರ್ ರೆಡಿ ಆಗತ್ತೆ. ಇಲ್ಲ ನಮಗೆ ಒಂದ್ ವಾರ ಲೇಟ್ ಆದ್ರೂ ಪರವಾಗಿಲ್ಲ ಅಂತ ಅಂದ್ರೆ ನೀವು ಒಂದರಿಂದ ಏಳು ದಿನದ ಒಳಗಡೆ ಯಾವಾಗ ಬೇಕಾದ್ರೂ ಈ ಫರ್ಟಿಲೈಸರ್ ನ ಬಳಸ್ಕೊಬಹುದು. ಆದ್ರೆ ಆದಷ್ಟು ಬೇಗ ಬಳಸ್ಕೊಳ್ಳೋದಿಕ್ಕೆ ಪ್ರಯತ್ನ ಪಡಿ. ತೀರಾ ವಾಸನೆ ಬರೋ ತನಕ ಇದನ್ನ ಇಟ್ಕೊಳ್ಳೋದು ಬೇಡ. ವಾಸನೆ ಬಂದ್ರೆ ಅದನ್ನ ಗಿಡಗಳಿಗೆ ಬಳಸೋದಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ಇದ್ರಲ್ಲಿ ಸೂಕ್ಷ್ಮಾಣು ಜೀವಿಗಳೆಲ್ಲ ಸತ್ತೋಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಏಳು ದಿನದ ಒಳಗಡೆನೆ ಇದನ್ನ ಬಳಸ್ಕೊಳ್ಳೋದಿಕ್ಕೆ ಪ್ರಯತ್ನ ಪಡ್ರಿ. ಇದನ್ನ ನಾವು ಯಾವುದೇ ಕಾರಣಕ್ಕೂ ಡೈರೆಕ್ಟ್ ಆಗಿ ಬಳಸೋದ್ ಬೇಡ, ಯಾಕೆಂದ್ರೆ ಸ್ವಲ್ಪ ಡೈಲ್ಯೂಟ್ ಮಾಡಿ ಬಳಸೋದ್ರಿಂದ ಗಿಡಗಳಿಗೆ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ಕೆಲವೊಮ್ಮೆ ನಾವು ನ್ಯಾಚುರಲ್ ಆಗಿ ಮಾಡಿರುವಂತ ಫರ್ಟಿಲೈಸರ್ ನ ಕೂಡ ಗಿಡಗಳಿಗೆ ಬಳಸಿದ್ರು ಕೂಡ ಕೆಲವೊಮ್ಮೆ ಹಾನಿ ಆಗುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಡೈಲ್ಯೂಟ್ ಮಾಡಿ ಕೊಡೋದು ಒಳ್ಳೇದಂತ ಹೇಳ್ತೀನಿ. ಡೈಲ್ಯೂಟ್ ಯಾವ ರೀತಿಯಾಗಿ ಮಾಡ್ಬೇಕು ಅಂದ್ರೆ ಒಂದ್ ಲೀಟರ್ ಆಗೋಷ್ಟು ಬಾಳೆಹಣ್ಣಿನ ಸಿಪ್ಪೆದು ನೀರನ್ನ ತಗೊಂಡಿದೀವಿ ಅಂದ್ರೆ ಪ್ಲೈನ್ ವಾಟರ್ ಎರಡ್ ಲೀಟರ್ ಆಗುವಷ್ಟು ತಗೊಬೇಕಾಗತ್ತೆ. ಈ ನೀರಿಗೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ನಮ್ ಗಿಡಗಳಿಗೆ ಬಳಸ್ಕೊಬಹುದು. ನಾವ್ ಯಾವ್ದೇ ರೀತಿಯಾದಂತ ಹೂವಿನ ಗಿಡಕ್ಕೆ ಆಗಿರ್ಬೋದು ಅಥವಾ ಹಣ್ಣಿನ ಗಿಡ, ತರಕಾರಿ ಗಿಡಗಳಿಗೆ ಬಳಸ್ತಾ ಇದೀವಿ ಒಂದು ಫರ್ಟಿಲೈಸರ್ ಅಂದ್ರೆ ಅದ್ರಲ್ಲಿ ಯಾವ ಕಂಟೆಂಟ್ ಇದೆ ಅನ್ನೋದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ನಮ್ಮ ಹೂವಿನ ಗಿಡ, ಹಣ್ಣಿನ ಗಿಡ, ತರಕಾರಿ ಗಿಡದಲ್ಲಿ ಜಾಸ್ತಿ ಜಾಸ್ತಿ ಇಳುವರಿ ಬರ್ಬೇಕು ಅಂದ್ರೆ ನಾವು ಅದಕ್ಕೆ ರಿಚ್ ಆಗಿರುವಂತ ಒಂದು ಪೊಟ್ಯಾಷಿಯಂ ಆಗಿರ್ಬೋದು, ಫಾಸ್ಫರಸ್ ಆಗಿರ್ಬೋದು, ಇವೆರಡು ಕಂಟೆಂಟ್ ಜಾಸ್ತಿ ಇರುವಂತಹ ಒಂದು ಫರ್ಟಿಲೈಸರ್ ನ ಬಳಸಿದ್ರೆ ನಾವು ಹೆಚ್ಚು ಇಳುವರಿನ ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ನಾವ್ ಯಾವುದೇ ಫರ್ಟಿಲೈಸರ್ ನ ಕೊಡ್ಬೇಕಾದ್ರೂ ಕೂಡ ಈ ಕಂಟೆಂಟ್ ಇದೆಯಾ ಅಂತ ಒಂದ್ಸಲ ಅದನ್ನ ನಾವು ಗೂಗಲ್ ಮಾಡಿ ಅಥವಾ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಖಂಡಿತವಾಗ್ಲೂ ನಮಗೆ ಗೊತ್ತಾಗುತ್ತೆ ಇಂತಹ ಫರ್ಟಿಲೈಸರ್ ನಲ್ಲಿ ಇಂತಹ ಒಂದು ಕಂಟೆಂಟ್ ಇದೆ ಅನ್ನೋದು. ಆಗ ನಾವು ನಮ್ ಗಿಡಗಳಿಗೆ ಇದನ್ನ ಬಳಸ್ಕೊಬಹುದು. ನಾನು ಇಲ್ಲಿ ಬೆಗೋನಿಯಾ ಗಿಡಗಳಿಗೆ ಬಳಸ್ತಾ ಇರೋದು. ಇದನ್ನ ನಾನು already begonia care and tip ವಿಡಿಯೋದಲ್ಲಿ ಕೂಡ ತೋರ್ಸ್ಕೊಟ್ಟಿದ್ದೀನಿ. ನೋಡ್ಲಿಲ್ಲ ಅಂದ್ರೆ ಚಾನಲ್ ನಲ್ಲಿ ಆ begonia care and tip video ಕೂಡ ಎಂಡ್ ಸ್ಕ್ರೀನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ನೋಡ್ರಿ. ಬೆಗೋನಿಯಾ ಬೆಳೆಸೋರಿಗೆ ಕೂಡ ಇದು ಹೆಲ್ಪ್ ಆಗ್ಬೋದು. ಅಂದ್ಹಾಗೆ ನಾವು ಬಾಳೆಹಣ್ಣಿನ ಸಿಪ್ಪೆ ನೀರನ್ನ ಬಳಸೋದ್ರಿಂದ ಏನೆಲ್ಲ ಒಂದು ಗಿಡಗಳಿಗೆ ಬೆನಿಫಿಟ್ ಇದೆ ಅಂದ್ರೆ ಬೇರ್ಗಳು ತುಂಬಾ ಸ್ಟ್ರಾಂಗ್ ಆಗಿ ಬೆಳೆಯುತ್ತೆ, ಕಾಂಡಗಳು ಅಷ್ಟೇ ತುಂಬಾ ಗಟ್ಟಿಯಾಗಿ ಹೊಸ ಹೊಸ ಚಿಗುರುಗಳು ಸಿಗುತ್ತೆ, ಹಣ್ಣು ತರಕಾರಿ ಗಿಡದಲ್ಲೂ ಅಷ್ಟೇ ಸಾಕಷ್ಟು ಇಳುವರಿನ ನಾವು ಪಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇಷ್ಟ ಅಲ್ಲ, ನಮ್ಮ ಬಾಳೆಹಣ್ಣಿನ ಸಿಪ್ಪೆ ಫರ್ಟಿಲೈಸರ್ ನಲ್ಲಿ ಕ್ಯಾಲ್ಸಿಯಂ ಕಂಟೆಂಟ್ ಕೂಡ ಇರೋದ್ರಿಂದ ಎಲೆಗಳು ಹಳದಿಯಾಗಿ ಉದುರೋದಾಗಿರ್ಬೋದು ಅಥವಾ ಮೊಗ್ಗುಗಳು ಉದುರೋಗ್ತಾ ಇರ್ಬೋದು, ಅಂತಹ ಒಂದು ಸಮಸ್ಯೆ ಕೂಡ ಇದು ತಡೆಯುತ್ತೆ. ಆದಷ್ಟು ಇದನ್ನ ಡೈರೆಕ್ಟ್ ಆಗಿ ನೆಲಕ್ಕೆ ಅಂದ್ರೆ ಮಣ್ಣಿಗೆ ಸೇರ್ಸೋದಿಕ್ಕೆ ಪ್ರಯತ್ನ ಪಡಿ. ಮತ್ತೆ ಗಿಡದ ಎಲೆಗಳೆಲ್ಲ ಮೇಲೆಲ್ಲ ಸ್ಪ್ರೇ ಮಾಡ್ಬೋದಾ ಅಂದ್ರೆ ಬೇಡ. ಎಲೆಗಳ ಮೇಲೆಲ್ಲ ಇದನ್ನ ಸ್ಪ್ರೇ ಮಾಡೋದಾಗ್ಲಿ, ಎಲೆಗಳ ಮೇಲಿಂದ ಹಾಕೋದಾಗ್ಲಿ ಅದನ್ನ ದಯವಿಟ್ಟು ಅವಾಯ್ಡ್ ನ ಮಾಡ್ರಿ. ನಾವು ಯಾವ್ದೇ ಗಿಡಕ್ಕೆ ಫರ್ಟಿಲೈಸರ್ ನ ಕೊಡ್ತಾ ಇದೀವಿ ಅಂದ್ರೆ ಈ ರೀತಿಯಾಗಿ ಒಣಗಿರುವಂತ ಎಲೆ ಆಗಿರ್ಬೋದು, ಹೂವು ಆಗಿರ್ಬೋದು, ಅದನ್ನ ಕಟ್ ಮಾಡೋದು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದ್ರೆ ಹೊಸ ಚಿಗುರುಗಳು ಮತ್ತೆ ಮತ್ತೆ ಬರೋದಿಕ್ಕೆ. ಇದನ್ನ ನಾನು ಪ್ರತಿ ಫರ್ಟಿಲೈಸರ್ ವಿಡಿಯೋದಲ್ಲೂ ಇದನ್ನ ಹೇಳ್ತಾನೆ ಇರ್ತೀನಿ, ತೋರಿಸ್ತಾನೆ ಇರ್ತೀನಿ. ಮತ್ತೆ ಕಮೆಂಟ್ ನಲ್ಲಿ ಬಂದು ನನಗೆ ಬೈಯೋದಿಕ್ ಹೋಗ್ಬೇಡಿ, ಯಾಕಂದ್ರೆ ಆ, ಪ್ರತಿ ಸಲ ಏನ್ ತೋರ್ಸೋದಿರುತ್ತೆ ಅನ್ಕೊಂಡೆಲ್ಲ ಹೇಳೋದಿಕ್ ಹೋಗ್ಬೇಡಿ. ಯಾಕಂದ್ರೆ ಎಲ್ರಿಗೂ ಕೂಡ ಎಲ್ಲಾ ವಿಷಯನೂ ಗೊತ್ತಿರೋದಿಲ್ಲ, ಕೆಲವೊಬ್ರು ಹೊಸೊಬ್ರು ಆಗಿರ್ತಾರೆ, ಅವರಿಗೂ ಕೂಡ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನ ತೋರಿಸ್ತಾ ಇರ್ತೀನಿ ನಾನು. ಈ ಫರ್ಟಿಲೈಸರ್ ನಿಂದ ನನ್ ಗಾರ್ಡನ್ ಅಲ್ಲಿ ಸತ್ತೇ ಹೋಗುತ್ತೆ ಅನ್ನುವಂತ ಗಿಡನೂ ಕೂಡ ರಿಕವರ್ ಮಾಡಿರುವಂತ ಒಂದು ಬೆಸ್ಟ್ ಫರ್ಟಿಲೈಸರ್ ಅಂತಾನೆ ಹೇಳ್ಬೋದು. ಅಥವಾ ಹೂವೇ ಬಿಡ್ತಾ ಇಲ್ಲ ಅಂತ ಅನ್ಕೊಂಡಿರುವಂತ ಕೆಲವೊಂದಿಷ್ಟು ಗಿಡಗಳಿಗೆ ಹಾಕಿದ್ದಾಗ ಒಂದು ಒಳ್ಳೆ ಫಲಿತಾಂಶ ಕೊಟ್ಟಿರುವಂತ ಒಂದು ಫರ್ಟಿಲೈಸರ್ ಇದಾಗಿದೆ. ಮಣ್ಣನ್ನು ಕೂಡ ನೋಡ್ಬೋದು. ಈ ರೀತಿಯಾಗಿ ನಾವು ಆರ್ಗ್ಯಾನಿಕ್ ಆಗಿರುವಂತ ಒಂದು ಫರ್ಟಿಲೈಸರ್ ನ ಬಳಸೋದ್ರಿಂದ ಎಷ್ಟು ಲೂಸ್ ಆಗಿರುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಇದನ್ನ ನಾವು ಹದಿನೈದು ದಿನಕ್ಕೆ ಒಂದ್ಸಲ ಬಳಸಿದ್ರು ಸಾಕಾಗುತ್ತೆ. ನೀವು ಹದಿನೈದು ಹದಿನೈದು ದಿನಕ್ಕೆ ಬೇರೆ ಬೇರೆ ಫರ್ಟಿಲೈಸರ್ ಬಳಸ್ತೀರಾ ಅಂದ್ರೂ ಅದನ್ನು ಕೂಡ ಮಾಡ್ಬೋದು.
ಆದಷ್ಟು ನಾವು ಯಾವುದೇ ಫರ್ಟಿಲೈಸರ್ ನ ಕೊಡ್ತಾ ಇದೀವಿ ಅಂದ್ರೆ ಒಂದೇ ಬೆಳಗ ಮುಂಚೆ, ಇಲ್ಲ ಅಂದ್ರೆ ಸಂಜೆ ಟೈಮ್ ನಲ್ಲಿ ಫರ್ಟಿಲೈಸರ್ ನ ಕೊಡಿ. ಬಿಸಿಲು ಟೈಮ್ ನಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಫರ್ಟಿಲೈಸರ್ ನ ಯಾವುದೇ ಗಿಡಕ್ಕೆ ಕೂಡ ನೀವು ಕೊಡೋದಿಕ್ಕೆ ಹೋಗ್ಲೇಬೇಡಿ. ನಾನು ಇಷ್ಟೊತ್ತಿಂದ ಹೇಳಿದ್ದು ಯಾವುದೇ ಥಿಯರಿ ಅಲ್ಲ, ಇದು ನನ್ನ ಗಾರ್ಡನ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ನೀವು ನಿಮ್ಮ ಗಾರ್ಡನ್ ನಲ್ಲಿ ಇದನ್ನ ಹಾಕ್ ನೋಡಿ, ನೀವು ಮಾತಾಡಲ್ಲ, ನಿಮ್ಮ ಗಿಡ ರಿಸಲ್ಟ್ ಕೊಡೋದ್ರ ಮೂಲಕ ಮಾತಾಡುತ್ತೆ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿ ಸ್ವಲ್ಪನಾದ್ರೂ ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮಗೇನೇ ಡೌಟ್ ಬಂದ್ರು ಕಮೆಂಟ್ ಮಾಡ್ರಿ, ನಾನು ಸದಾ ನಿಮ್ಗೋಸ್ಕರ ಕಾಯ್ತಾ ಇರ್ತೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.